ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರ್ಗಿ ಬ್ಯಾರೇಜ್ನ 22ನೆಯ ಗೇಟ್ ಮುರಿದು ನೀರು ಪೋಲಾಗುತ್ತಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ ಹಾಗೂ ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿರುವ ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ ಅವರು ದುರಸ್ತಿ ಕಾರ್ಯ ಪ್ರಗತಿಯಲ್ಲಿದೆ ಅಂತ ತಿಳಿಸಿದ್ದಾರೆ. ಪರಿಣಿತ ತಂಡವನ್ನು ಕರೆಸಲಾಗಿದ್ದು, ಮಹಾರಾಷ್ಟ್ರದ ಸಾಂಗ್ಲಿ ಹಾಗೂ ಕೊಪ್ಪಳ ಮತ್ತು ಇನ್ನಿತರೆ ಪ್ರದೇಶಗಳಿಂದ ತಜ್ಞರ ತಂಡ ಆಗಮಿಸಿದ್ದು ದುರಸ್ತಿ ಕಾರ್ಯವನ್ನು ಮುಂದುವರೆಸಿದ್ದಾರೆ. ಆದಷ್ಟು ಬೇಗ ದುರಸ್ತಿ ಪೂರ್ಣಗೊಳ್ಳಲಿದ್ದು ಮತ್ತು ಸ್ಥಳೀಯರು ಕೂಡ ದುರಸ್ತಿ ಕಾರ್ಯಕ್ಕೆ ಕೈಜೋಡಿಸಿದ್ದು, ಸುತ್ತಮುತ್ತಲಿನ ಕಾರ್ಖಾನೆಯವರು ಕೂಡ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲರ ಸಹಕಾರದೊಂದಿಗೆ ದುರಸ್ತಿ ಕಾರ್ಯ ಸದ್ಯಕ್ಕೆ ಪ್ರಗತಿಯಲ್ಲಿದೆ ಅಂತ ತಿಳಿಸಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿರುವ ರೈತರು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಈ ರೀತಿ ಆಗಿದೆ ಎಂದು ಆರೋಪ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮಾತನಾಡಿದ್ದು ಹೀಗೆ, ರೈತರು ಮಾಡಿದ ಆರೋಪ ಈ ರೀತಿ ಇದೆ.
ಮೊನ್ನೆ ದಿನಾಂಕ 6ನೇ ತಾರೀಕು ಇದು ಏನು ಗೇಟು ಏನು ಪ್ರೆಷರ್ಗೆ ಇದಾಗಿತ್ತು, ಅವತ್ತಿನ ದಿನ ನಾವು ಮಾನ್ಯ ನಮ್ಮ ಅಬಕಾರಿ ಸಚಿವರು ಜಿಲ್ಲಾ ಉಸ್ತುವಾರಿ ತಿಮ್ಮಾಪುರ ಸಾಹೇಬ್ರ ಜೊತೆ ನಾವು ಬಂದು ವಿಸಿಟ್ ಮಾಡಿ ಅವತ್ತೇ ನಿರ್ದೇಶನ ಕೊಟ್ಟಿದ್ದರು ಎಲ್ಲ ಈ ಎಕ್ಸಿಕ್ಯೂಟಿವ್ ಇಂಜಿನಿಯರು ಪ್ಲಸ್ MD ಅವರಿಗೆ ಮತ್ತು ಮಾನ್ಯ ಉಪಮುಖ್ಯಮಂತ್ರಿ ಕೂಡ ಹೇಳಿದ್ರು. ನಿನ್ನೆನೂ ಕೂಡ ಅವರು ಪ್ರಯತ್ನ ಪಟ್ಟಿದ್ದಾರೆ ಕೂಡ, ಅವರ ತಂಡ ಇದು ಮಾಡಿದ್ರು. ಮತ್ತೆ ಅದು ಕಟ್ಟಾಗಿ ಎಂಗಲ್ ಏನೋ ಇದು ತಾಂತ್ರಿಕವಾಗಿ ಇದು ಆಗಿದೆ ಅಂತ ಹೇಳಿ ಮತ್ತೆ ಇವಾಗ ಸಾಂಗ್ಲಿಂತ್ರ, ಕೊಪ್ಪಳದಿಂತ್ರ, ಬೆಂಗಳೂರಿಂತ್ರ ಎಲ್ಲ ಪರಿಣಿತ ತಂಡವನ್ನು ಕರೆಸಿದಾರ, ಕರೆಸಿ ಮಾಡ್ತಾ ಇದ್ದಾರೆ ಈಗಾಗಲೇ. ಆಮೇಲೆ ಈ ಪ್ರಗತಿಯಲ್ಲಿದೆ. ಈ ಶುಗರ್ ಸುತ್ತಮುತ್ತ ಶುಗರ್ ಫ್ಯಾಕ್ಟ್ರಿದವ್ರಿಗೆ ಹೇಳಿದೆವು, ಏನೇನು ಅಸಿಸ್ಟೆನ್ಸ್ ಬೇಕು ಎಲ್ಲರೂ ಸಹಾಯ ಮಾಡ್ತಾ ಇದಾರೆ. ಎಲ್ಲರೂ ಕೂಡಿ ತುರ್ತಾಗಿ ಏನಾಗುತ್ತಲ್ಲ ಮುಂದಿನ ದಿನಗಳಲ್ಲಿ ತೊಂದರೆ ಆಗಬಾರ್ದು ಅಂತೇಳಿ ತುರ್ತಾಗಿ ಕ್ರಮ ವಹಿಸ್ತಾ ಇದಾರೆ. ನಾವು ಮಾಡ್ತಾ ಇದ್ದೀವಿ. ಇವಾಗ ಇದು ತಾವು ನೋಡ್ತಿರ್ಬೋದು, ಇವಾಗ ಒಂದು ಎಲಿಮೆಂಟು, ಎರಡು ಎಲಿಮೆಂಟು, ಒಂದೊಂದು ಎಲಿಮೆಂಟು ಒಂದು 4.5 ಫೀಟ್ 4.5 ಫೀಟ್ ಇದೆ. ಎರಡು ತೆಗೆದ್ಬಿಟ್ಟು ಕ್ರೇನ್ ತರಿಸಿದೆವು. ಆ ಕ್ರೇನ್ ಎರಡು ಆದ್ಮೇಲೆ ವೆಲ್ಡಿಂಗ್ ಮಾಡಿ ಹಾಕ್ಲಿಕ್ಕೆ ಇನ್ನೊಂದು ಸ್ವಲ್ಪ 3 ಗಂಟೆ ಬೇಕಂತ ಹೇಳ್ತಾ ಇದ್ದಾರೆ. 3 ಗಂಟೆ ಆದ ನಂತರ ಅದು ಕೆಳಗಡೆ ಆದ್ರೆ ಫೋರ್ಸ್ ಇದೆಯಲ್ಲ, ರಬಸ್ ಫೋರ್ಸು ನಿನ್ನೆ ಹಾಕಿದ್ದು ಅದು ಕೊಚ್ಕೊಂಡೋಗ್ಬಿಟ್ಟಿದೆ.
ಸರ್, ಈಗ
ಹೀಗಾಗಿ ಎರಡು ಜೊತೆಗೆ ಸೇರಿಸ್ಬಿಟ್ಟು ಹಾಕ್ತಾ ಇದ್ದಾರೆ ಪ್ರೆಷರ್.
ಹೌದು, ಎರಡು
ಇಲ್ಲ, ಇವಾಗ ಅವ್ರು ಹೇಳಿದಾಗೆ ಇವಾಗ ನಾ ನಮ್ಮ ಇಂಜಿನಿಯರ್ ಜೊತೆ ಡಿಸ್ಕಸ್ ಮಾಡಿದ್ದೀನಿ.
ಪರಿಸ್ಥಿತಿ ಹೇಗಾಗ್ಬೋದು?
ಈಗಾಗಲೇ ಇಲ್ಲಿ MD ಅವರು ಇಲ್ಲಿ ಇದಾರೆ, ಚೀಫ್ ಇಂಜಿನಿಯರ್ ಅವರು ಅದಾರ, SC ಅದಾರ, ಎಕ್ಸಿಕ್ಯೂಟಿವ್ ಎಲ್ಲ ಟೀಮ್ ವರ್ಕ್ ಮಾಡ್ತಾ ಇದಾರೆ.
ಇದೆ ಸರ್.
ಎಲ್ಲರೂ ಒಟ್ಟು ಕೂಡಿ ನಾವು ಜಿಲ್ಲಾಡಳಿತದಿಂದ ಮತ್ತು ನಮ್ಮ ಸಹಾಯಕ ಆಯುಕ್ತರು, DYSP ಅವರು, ತಹಸೀಲ್ದಾರ್ ಎಲ್ಲರೂ ಕೂಡಿ ಕೆಲಸ ಮಾಡ್ತಾ ಇದೀವಿ. ಇವಾಗ 21 ಫೀಟ್ ಇದೆ ಟೋಟಲ್. 6 TMC ಅಂದ್ರೆ 21ರಲ್ಲಿ 5 ಫೀಟು ನೀರು ಹೊರಗೆ ಹೋಗಿದೆ ಅಂತ ಹೇಳ್ತಾರೆ. ಇನ್ನು ತಕ್ಷಣ ಸ್ವಲ್ಪ ಕ್ರಮ ವಹಿಸಿದ್ರೆ ಸ್ವಲ್ಪ ತಡಿಬೋದು, ಪ್ರಯತ್ನ ಪಡ್ತಾ ಇದ್ದೀವಿ ಪ್ರಾಮಾಣಿಕವಾಗಿ.
ಸರ್, ಈ ವೈಫಲ್ಯ.
ನೋಡ್ರಿ, AB Hallur ಅಂತೇಳಿ ರೈತ ಸಂಘ ಜಿಲ್ಲಾ ಉಪಾಧ್ಯಕ್ಷ, ಬೆಳಗಾವಿ ಜಿಲ್ಲಾದ. ಇವತ್ತು ಏನಾಗೈತಪ್ಪ ಅಂತಂದ್ರ 3 ದಿನ ಆತು. ಇವತ್ತು ನಮ್ಮ ಹಿಪ್ಪರಗಿ ಬ್ಯಾರೇಜದ ಗೇಟ್ ಮುರಿದ 3 ದಿನ ಆತ. ಅನ್ನಾದ್ರೂ ಅಧಿಕಾರಿ ಬಂದ ಅದನ್ನ ಮಾಡ್ತೀವ್ರಿ, ಆ ಸ್ಕ್ರೀನ್ ತರ್ತೀವಿ, ಇದನ್ನ ತರ್ತೀವಿ ಅಂತೇಳಿ ಇದನ್ನ ಮಾತಾಡ್ತಾರೋ. ಇದು ಯಾಕೆ ಆತಪ್ಪ ಅಂತಂದ್ರ ಬೇಜವಾಬ್ದಾರಿ ಇರ್ತಕ್ಕಂಥ ಸರ್ಕಾರ ಇದು. ಮೊದಲ ಸರ್ಕಾರ ಬೇಜವಾಬ್ದಾರಿ ಐತಿ.
ಈಗ ನೋಡ್ರಿ, ರೈತರ ಭವಿಷ್ಯ, ಲಕ್ಷಾನುಗಟ್ಲೆ ರೈತರ ಭವಿಷ್ಯಕ್ಕೆ ಡ್ಯಾಮ್ ಮುಂಚಿತವಾಗಿರ್ತಕ್ಕಂಥ ರೈತರದ ಇವತ್ತು 2 TMC ನೀರ ನಮ್ಮ ಸ್ಟಾಕ್ ಇದ್ದದ್ ನೀರ್ ಹೋತ. ಯಾರ ಜವಾಬ್ದಾರಿ ಈಗ ರೈತರಿಗೆ? ಯಾರು ತಂದು ಕೊಡ್ತಾರೆ ನೀರ? ಮೊದಲೇ ಇವತ್ತು ರೈತರು ದೊಡ್ಡ ಇದ್ರಾಗ ನಷ್ಟದಾಗ ಅದಾರು. ಆದ್ರೂ ರೈತರು ನೀರುನು ಇದನ್ ಬಿಟ್ರೆ ಇದು ಆದದ ಕಾರಣ ಏನಪ್ಪಾ ಅಂತಂದ್ರ ಅಧಿಕಾರಿಗಳ ಏನು ಬೇಜವಾಬ್ದಾರಿ ಮಾಡ್ಯಾರಲ್ಲ. ನೋಡ್ರಿ, ಡ್ಯಾಮ್ ಕಟ್ಟಿದ ಅಂದ ಬಾಗ್ಲ ರಿಪೇರಿ ಮಾಡಿಲ್ಲ, ಮೇಂಟೆನೆನ್ಸ್ ಅಂತ ಬಂದೈತೆ ಅಂತ ಅದನ್ನು ಏನ್ ಮಾಡ್ಯಾರ ಗೊತ್ತಿಲ್ಲ. ಡೋನ್ ನಂಬರ್ ಮಾಡ್ಯಾರ ಇವ್ರ. ಏನಾದ್ರೂ ಇವತ್ತು ರೈತರು ದೊಡ್ಡ ಹೊರತು ಕೂತೈತಿ. ಹಿಪ್ಪರಗಿ ಬ್ಯಾರೇಜ್ ನೇನ ಸ್ಟಾಕ್ ಇದ್ದದ್ ನೀರೇನು ಹೋಗೈತಿ, ಅದ ದೊಡ್ಡ ಅನಾಹುತನ ಇವತ್ತು ರೈತರಿಗೆ ಅದ ಆದಂಗ ಇದೆ. ಯಾಕಪ್ಪ ಅಂದ್ರ ನೀರ ಕರೆಂಟ್ ಯಾಟಿದ್ರನ ರೈತರ ಬಾಳೆ. ಇವತ್ತು ನೀರ 6 TMC ಇವ್ರದ ಈ ವಾಟರ್ ಇರುದು, 6 TMC stock ಇರುದು, ಅದ್ರಾಗ 2 TMC ಹೋಗೈತಿ. ಅನ್ನ ಕುಣಸತಿ ಹೋತಾರ, 4 TMC ನೀರು ಉಳ್ದೈತಿ. ನಮ್ಗಿನ್ ಒಂದ್ ತಿಂಗಳು 2 ತಿಂಗಳು ನೀರು ಆಗುದಿಲ್ಲ ಇವ. ರೈತರ ಬೆಳೆ ಏನ್ ಸ್ಥಿತಿ ಆಕೈತಿ ರೈತರದ ಅಲ್ರಿ. ಇದಕ್ಕೆ ಸಂಬಂಧಪಟ್ಟಂತವ್ರು 4-5 ಮಂದಿ ಶಾಸಕರು ಬರ್ತಾರ. ಈ ಡ್ಯಾಮಿಗೆ ಸಂಬಂಧಪಟ್ಟವ್ರು ಒಬ್ರೇ ಇಲ್ಲ. ತೇರದಾಳ ಇರ್ಬೋದು, ಜಮಖಂಡಿ ಶಾಸಕರು ಇರ್ಬೋದು, ಮುಂದೆ ಈ ಕಡೆ ಅಥಣಿ ಶಾಸಕರ, ಕುಡಚಿ ಶಾಸಕರು, ಒಂದು ರಾಯಬಾಗ್ ಶಾಸಕರ, ಕಾಗವಾಡ ಶಾಸಕರು ಏನ್ ಮಾಡಾಕತ್ತಾರ ತಗದ? ಇದನ್ನ ಮೇಂಟೆನೆನ್ಸ್ ಮಾಡಕ್ ಬರ್ಲಿಲ್ಲ ಅಂತಂದ್ರ ಯಾಕೆ ತಿರ್ಗಾಡುದ್ರಿ? ಈ ರೈತರನ್ನ ಮೋಸ ಮಾಡಿದಂಗ ಆತಲು. ಇದ್ದ ನೀರ್ ನಮ್ ಕೈಯಿಂದ ಕಳ್ಕೊಂಡಿವ್ಲು ನಾವು. ಅದಕ್ಕ ದಯಮಾಡಿ ಇದನ್ನ ಏನ್ ಮಾಡ್ತಾರ ಗೊತ್ತಿಲ್ಲ. ಏನು ಒಂದು ಅಧಿಕಾರಿಗಳ ಒಂದು ಬೇಜವಾಬ್ದಾರಿಯಿಂದ ಆಗಿದೆ ಅಂತ ನಾವು ಒಂದು ಕಂಪ್ಲೀಟ್ ಮಾಡ್ತೀವಿ. ಸರ್ಕಾರ ಮೇಲೆ ಮೊದಲು ಮಾಡ್ತೀವಿ ಕಂಪ್ಲೀಟ್. ಯಾಕಂತಂದ್ರ ಒಂದು ಮೇಂಟೆನೆನ್ಸ್ ಗತಿ ಇದು ಬರ್ತೈತಿ, ದುಡ್ಡು ಎಲ್ಲಿ ಹೋಗೈತಿ ಗೊತ್ತಿಲ್ಲ. ಪ್ರತಿಯೊಂದು ಯಾವುದೇ ಸಣ್ಣ ವಸ್ತುಕ್ ಬರ್ತೈತಿ ಅಂತ ದೊಡ್ಡ ಡ್ಯಾಮ್ ಇದೆ. ಕೋಟಿಗಟ್ಲೆ, ನೂರಾರು ಕೋಟಿಗಟ್ಲೆ ಡ್ಯಾಮ್ ಇದು ಖರ್ಚು ಮಾಡಿರ್ತಾರು. ಈ ಬಾಗ್ಲ ಮಾಡಕ್ ಬರಂಗಿಲ್ಲ ಇವ್ರಿಗೆ. ಅದಕ್ಕ ಇನ್ನು ಯಾವ್ದು ಪರಿಸ್ಥಿತಿ ಗೊತ್ತಿಲ್ಲ. ನಮಗೇನು ನಷ್ಟ ಆಗೈತ್ಲೆ ನೀರಿದೆ, ಇದನ್ನ ಮಹಾರಾಷ್ಟ್ರದವರೇ ಬಿಟ್ಕೊಳ್ಳಿ, ಹಿಡಕಲ್ ಡ್ಯಾಮ್ದವರೇ ಬಿಟ್ಕೊಳ್ಳಿ, ನಮ್ಮ ನೀರು ಬರ್ತಿ ತುಂಬಿ ಕೊಡ್ಬೇಕಂತೇಳಿ ನಾವು ಒಂದು ಸಂಘಟನೆ ವತಿಯಿಂದ ಒಂದು ಆಗ್ರಹ ಮಾಡಿ.